ಸ್ನೇಹಿತರೆ, ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪದ ಮೇಲೆ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲಾಗಿದೆ. ಈ ದೌರ್ಜನ್ಯ ಕಳೆದ ತಿಂಗಳು ಫೆಬ್ರವರಿಯಲ್ಲಿ ನಡೆದಿದೆ. ಇನ್ನು ಇದೀಗ ಈ ಪ್ರಕರಣದ ಬಗ್ಗೆ ಖುದ್ದು ಬಾಲಕಿಯ ತಾಯಿ ಮಾತನಾಡಿ ಜೊತೆಗೆ ವಿಡಿಯೋ ಸಾಕ್ಷಿ ಕೊಟ್ಟಿದ್ದಾರೆ. ಹಾಗಾದ್ರೆ ಬಾಲಕಿಯ ತಾಯಿ ಕೊಟ್ಟ ವಿಡಿಯೋ ಸಾಕ್ಷಿಯಲ್ಲಿ ಏನಿದೆ ಎಂಬ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ತಪ್ಪು ಯಾರೇ ಮಾಡಿದ್ದರೂ ಅವರಿಗೆ ಸರಿಯಾದ ಶಿಕ್ಷೆ ಆಗಲೇಬೇಕು ಅನ್ನೋದಾದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ಹೌದು, ಈಗಾಗಲೇ ತನ್ನ ಮಗಳ ಮೇಲೆ ಅತ್ಯಾಚಾರ ಆಗಿರುವ ಘಟನೆ ಬಗ್ಗೆ ವಿವರಿಸಿ ನ್ಯಾಯ ಕೊಡಿಸಿ ಎಂದು ಯಡಿಯೂರಪ್ಪರವರನ್ನು ಬಾಲಕಿಯ ತಾಯಿ ಕೇಳಿಕೊಂಡಿದ್ದರಂತೆ. ಸಹಾಯ ಕೇಳಲು ಹೋದ ಸಮಯದಲ್ಲಿ ಮಾತನಾಡುವ ನೆಪದಲ್ಲಿ ಮಗಳನ್ನು ರೂಮ್ಗೆ ಕರೆದುಕೊಂಡು ಹೋಗಿ ಬ್ಲೌಸ್ನಲ್ಲಿ ಕೈ ಹಾಕಿದ್ದಾರೆ. ಆಗ ಬಾಲಕಿ ಕಿರುಚಿ ರೂಮಿನಿಂದ ಓಡಿ ಬಂದಿದ್ದಾಳೆ. ಇದಾದ ನಂತರ ಬಾಲಕಿಯ ತಾಯಿ ಯಾರಿಗೂ ತಿಳಿಯದಂತೆ ವಿಡಿಯೋ ರೆಕಾರ್ಡ್ ಮಾಡಿದ್ದರು. ಇದನ್ನು ನೋಡಿದ ಯಡಿಯೂರಪ್ಪ ಗನ್ಮ್ಯಾನ್ಗೆ ಹೇಳಿ ವಿಡಿಯೋ ಬಂದ್ ಮಾಡಿಸಿದರು. ಇದನ್ನು ತಾಯಿ ಪ್ರಶ್ನೆ ಮಾಡಿದಾಗ ಅತ್ಯಾಚಾರ ಆಗಿರುವ ಬಗ್ಗೆ ಬಾಲಕಿಯ ಬಳಿ ಮಾತನಾಡುತ್ತಿದ್ದೆ, ಅವಳು ನನ್ನ ಮೊಮ್ಮಗಳು ಇದ್ದ ಹಾಗೆ ಎಂದು ಹೇಳಿದ್ದಾರೆ. ಆ ವೇಳೆ ಯಡಿಯೂರಪ್ಪನವರು ಕೂಡ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಎಂದು ಬಾಲಕಿಯ ತಾಯಿ ತಿಳಿಸಿದ್ದಾರೆ. ಇನ್ನು ಈ ಬಗ್ಗೆ ವಿಡಿಯೋ ಸಾಕ್ಷಿ ಸಮೇತ ದಾಖಲೆಗಳು ಇವೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.